ಈ ಸ್ಟಾರ್ ನಟಿಯರಿಗೆ ತೆಲುಗು ಸಿನಿಮಾಗಳಿಂದ ಸಿಗುವ ಸಂಭಾವನೆ ಎಷ್ಟು? ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. Number 1 Nayanthara. Lady super star ಎಂದೇ ಕರೆಸಿಕೊಳ್ಳುವ ನಟಿ ನಯನತಾರ ಅವರು ತೆಲುಗಿನ ಸೈರಾ ನರಸಿಂಹರೆಡ್ಡಿ ಸಿನಿಮಾದಲ್ಲಿ ನಟಿಸಿದ್ದಕ್ಕಾಗಿ 5 ಕೋಟಿ ರು ಸಂಭಾವನೆ ಪಡೆದುಕೊಂಡಿದ್ದರು. ಮೃಣಾಲ್ ಠಾಕೂರ್. ಇತ್ತೀಚಿನ ದಿನಗಳಲ್ಲಿ ಮೃಣಾಲ್ ಠಾಕೂರ್ ಅವರಿಗೆ ಟಾಲಿವುಡ್ನಲ್ಲಿ ಭಾರೀ ಬೇಡಿಕೆ ಇದೆ. ಸದ್ಯ ಅವರು ಒಂದು ತೆಲುಗು ಸಿನಿಮಾಗೆ 4 ಕೋಟಿ ರುವರೆಗೆ ಹಣ ಪಡೆಯುತ್ತಾರೆ. Number 3 Rashmika Mandanna. Pan India image ಹೊಂದಿರುವ ರಶ್ಮಿಕಾ ಮಂದಣ್ಣ ಅವರು ತೆಲುಗು ಸಿನಿಮಾಗಳಲ್ಲಿ ನಟಿಸುವುದಕ್ಕೆ ಭರ್ತಿ 3 ಕೋಟಿ ರು ಸಂಭಾವನೆ ಪಡೆಯುತ್ತಾರೆ. ನಂಬರ್ 4 ತಮನ್ನಾ ಭಾಟಿಯಾ. ಬಹುಭಾಷಾ ನಟಿ ತಮನ್ನಾ ಭಾಟಿಯಾ ಅವರು ತೆಲುಗು ಸಿನಿಮಾಗಳಲ್ಲಿ ನಟಿಸುವುದಕ್ಕೆ 3ರಿಂದ 3.5 ಕೋಟಿ ರುವರೆಗೆ ಚಾರ್ಜ್ ಮಾಡುತ್ತಾರೆ. ಚಿರಂಜೀವಿ ನಟನೆಯ ಭೋಳಾ ಶಂಕರ್ ಸಿನಿಮಾಕ್ಕೆ ತಮನ್ನಾ 3.5 ಕೋಟಿ ರು ಪಡೆದುಕೊಂಡಿದ್ದರು. ನಂಬರ್ 5 ಕಾಜಲ್ ಅಗರ್ವಾಲ್. ಮದುವೆ ನಂತರ ಸಣ್ಣ ಬ್ರೇಕ್ ಪಡೆದುಕೊಂಡಿದ್ದ ನಟಿ ಕಾಜಲ್ ಅಗರ್ವಾಲ್ ಅವರು ಈಗ ಪುನಃ ಟಾಲಿವುಡ್ನಲ್ಲಿ ಸಕ್ರಿಯರಾಗಿದ್ದಾರೆ. ಒಂದು ಸಿನಿಮಾಕ್ಕೆ ಅವರು 2ರಿಂದ 3 ಕೋಟಿ ರು ಹಣ ಪಡೆಯುತ್ತಾರೆ. ನಂಬರ್ 6 ಸಮಂತಾ. ಸಮಂತಾ ಅವರಿಗೆ ಟಾಲಿವುಡ್ನಲ್ಲಿ ಎಂದಿಗೂ ಬೇಡಿಕೆ ಕುಸಿಯುವುದಿಲ್ಲ. ಸದ್ಯ ಅವರು ತೆಲುಗು ಸಿನಿಮಾಗೆ 4ರಿಂದ 5 ಕೋಟಿ ರುವರೆಗೆ ಹಣವನ್ನು ಪಡೆದುಕೊಳ್ಳುತ್ತಿದ್ದಾರೆ. ನಂಬರ್ 7 ಸಾಯಿ ಪಲ್ಲವಿ. ಮಲಯಾಳಂ ಚಿತ್ರರಂಗಕ್ಕಿಂತ ಟಾಲಿವುಡ್ನಲ್ಲೇ ಹೆಚ್ಚು ಬೇಡಿಕೆ ಹೊಂದಿರುವ ನಟಿ ಸಾಯಿ ಪಲ್ಲವಿ ಅವರು ತೆಲುಗು ಸಿನಿಮಾಗಳಲ್ಲಿ ನಟಿಸುವುದಕ್ಕೆ 1ರಿಂದ 2 ಕೋಟಿ ರು ಹಣ ಪಡೆಯುತ್ತಾರೆ. ಅನುಪಮಾ ಪರಮೇಶ್ವರನ್. ಸಾಯಿ ಪಲ್ಲವಿ ರೀತಿಯಲ್ಲೇ ತೆಲುಗಿನ ಭಾರೀ ಖ್ಯಾತಿ ಹೆಚ್ಚಿಸಿಕೊಂಡಿರುವ ನಟಿ ಅನುಪಮಾ ಪರಮೇಶ್ವರನ್ ಅವರು ಕೂಡ ತೆಲುಗು ಸಿನಿಮಾಗಳಲ್ಲಿ ನಟಿಸುವುದಕ್ಕೆ 75 ಲಕ್ಷ ರುಗಳಿಂದ 1 ಕೋಟಿ ರುವರೆಗೆ ಹಣ ಪಡೆಯುತ್ತಾರೆ. ಪೂಜಾ ಹೆಗ್ಡೆ. ನಟಿ ಪೂಜಾ ಹೆಗ್ಡೆ ಅವರಿಗೆ ತೆಲುಗು ಸಿನಿಮಾಗಳಿಂದ ಈಚೆಗೆ ಅಷ್ಟೇನೂ ಸಕ್ಸಸ್ ಸಿಗುತ್ತಿಲ್ಲ. ಆದರೂ ಅವರ ಸಂಭಾವನೆ ಏನೂ ಕಮ್ಮಿ ಆಗಿಲ್ಲ. ಒಂದು ಸಿನಿಮಾಗೆ ಅವರು 4 ಕೋಟಿ ರುವರೆಗೆ ಸಂಭಾವನೆ ಪಡೆಯುತ್ತಾರೆ. ಶ್ರುತಿ ಹಾಸನ್. ಇತ್ತೀಚೆಗೆ ಹೆಚ್ಚು ತೆಲುಗು ಸಿನಿಮಾಗಳಲ್ಲಿ ಬಣ್ಣ ಹಚ್ಚುತ್ತಿರುವ ನಟಿ ಶ್ರುತಿ ಹಾಸನ್ ಅವರು ಚಿತ್ರವೊಂದಕ್ಕೆ 2ರಿಂದ 2.5 ಕೋಟಿ ರು ಸಂಭಾವನೆ ಪಡೆಯುತ್ತಾರೆ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ.